ಅಲ್ಲಲೇ ಇರಿ, ನಿಮ್ಮ ಮನ್ಯಾಗ ಮುದುಕಿ ತಂದು ಇಟ್ಕೊಂಡಿಯಲ್ಲ, ಯಾರ್ಲೇ ಮುದುಕಿ? ಅಯ್ಯೋ, ಅದೊಂದು ದೊಡ್ಡ ಕತೆ ಐತ್ಲೆ. ಬದ್ನಿಕಾಯಿ ಕೋಕೊಂತ ನಿಂಗೆ ಹೇಳ್ಕೊಂತ ಹೋಗ್ತೇನಿ. ಮೊದಲು ಬದ್ನಿಕಾಯಿ ಕೊಯ್. ಎಳೆಯು ಎಷ್ಟು ಚಂದ ಅದಾವಲ್ಲ ಹೊಲ್ದಾಗ ಬದ್ನಿಕಾಯಿ ಅದಾವ. ಅಲ್ಲ, ನಿಮ್ಮ ಹೊಲಕ್ಕನ ನನ್ನನ್ನು ಒಂದು ಆಳು ಕರ್ಕೊಂಬಂದರಿವ. ಹಾಂ, ಅದ ನಾನು ಕರ್ಕೊಂಬರ್ದ ಆ ಮುದುಕಿನ ಕರ್ಕೊಂಬಂದಿದ್ದೆ ಅಂದ್ರೆ ಒಂದು ಆಳು ಪಗಾರ ಬರ್ತಿತ್ತ, ಒಂದು ಆಳು ಪಗಾರ ಉಳಿತಿತ್ತ ನಿನಗೆ? ಅಲ್ಲಲ್ಲಿ ತಲೆ ಓಡಿಸ್ಬೇಕು ಬೇಡ, ಅದನ್ನ ಮನ್ಯಾಗ ಕುಂದ್ರಸ್ ಕೂಳಾಕ ಕರ್ಕೊಂಬಂದರ್ನ? ಏನು ನಿಮ್ಮ ಅತ್ತಿ ನಿಮ್ಮ ಅವ್ವಂತೂ ಅಲ್ಲ, ನಿಮ್ಮ ಅತ್ತಿನಂತೂ ನೋಡಿದನವನ. ಹ್ಞೂ, ಮತ್ತು ಈಕಿ ನೋಡ್ರ ಯಾರು ಏನು ಗೊತ್ತೇ ಇಲ್ಲ, ಮತ್ತು ಹೊರಗೂ ಬರೋದಿಲ್ಲ ಅಂತೈತೆ ಮುದುಕಿ. ಅಯ್ಯೋ, ಅದ ನನ್ನ ಆದ್ನಿ ಅತ್ತಿ ಅದು. ಹ್ಞೂ, ದೊಡ್ಡ ಕೊಚ್ಚ ಐತಿ. ನನ್ನ ಆದ್ನಿನ ನಿಗ್ಗರಿಸಿ ನೀರು ಕುಡ್ದೈತಿ. ಅದಕ್ಕೆ ನನ್ನ ಆದ್ನಿ ಇಟ್ಕೊಲ್ಲಿ ಹೊರಗೆ ಹಾಕೈತಿ. ನನ್ನ ಮಗಳ ಆಕೆ ಮೇಲೆ ಕರುಣೆ ಬಂದು ಕರುಣೆ ಉಕ್ಕಿ ಹರಿದ, ಅಯ್ಯೋ ವಯಸ್ಸಾದ ಜೀವ ಅನಾಥಾಶ್ರಮದಾಗ ಇಡಬಾರ್ದು, ಅದನ್ನ ನಮ್ಮ ಮನ್ಯಾಗ ಇಟ್ಕೋಬೇ ಅಂತೇಳಿ ಕರ್ಕೊಂಬಂದ ನಮ್ಮ ಮನ್ಯಾಗ ಇದಿ ಮಾಡೈತಿ. ಏನು ಮಾಡೋದಿನ, ನಮ್ಮ ಮನ್ಯಾಗ ಐತಿ. ನಾ ಏನು ಸುಮ್ಮನೆ ಬಿಟ್ಟ ಅನ್ಕೊಂಡೇನ? ಅಯ್ಯಯ್ಯೋ, ನಾ ಯಾಕೆ ಸುಮ್ಮನೆ ಬಿಡ್ಲೆ ಆಕಿನ? ಹಂಗೆ ಮನ್ಯಾಗ ಒಂದ ಕೆಲಸ ಬಿಟ್ಟೆ ನಾನು, ಎಲ್ಲ ಹಚ್ಚಿದಾನೆ. ಹಾಯ್ ರೀಪ, ನಮಸ್ಕಾರ ರೀ. ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡೇನಿ. ನಾನು ಕೂಡ ಆರಾಮದೇನೆ. ಮತ್ತು ನಾನು ನಿನ್ನೆ ಒಬ್ರು ಕಮೆಂಟ್ ಹಾಕಿದ್ರೆ, ಜಾನ್ವಿ ಮಾಡೋ ಕುತಂತ್ರಗಳೆಲ್ಲ ಮೊದಲೇ ನಿಮಗೆ ಹೇಗೆ ಗೊತ್ತಾಗ್ತಾವ, ಜಾನ್ವಿ ಏನು ಹೇಳ್ತಾಳ ನಾನು ಈ ಥರ ಮಾಡಿದ್ನಿ ಅಂತಲ್ಲ. ಇಲ್ಲ, ಜಾನ್ವಿ ಯಾವ ರೀತಿನೂ ಹೇಳಿರಲ್ಲ. ಹಂಗೆ ಈಗ ನಡೀತಾ ಇರೋ ಸನ್ನಿವೇಶಗಳು ಅವು ಲಕ್ಷ್ಮಿ ಜೀವನದಲ್ಲಿ ಮತ್ತು ಶಾರದಾನ ಜೀವನದಲ್ಲಿ ಇರ್ತಾವೆ. ಶಾರದಾ ಮತ್ತು ಲಕ್ಷ್ಮಿ ತಾಯಿ ಮಗಳು ಆಗಿರೋದ್ರಿಂದ ಅದನ್ನೆಲ್ಲ ಶಾರದಾ ಮಗಳ ಮುಂದೆ ಹೇಳ್ಕೊಂಡಿರ್ತಾಳೆ, ಮಗಳು ಲಕ್ಷ್ಮಿ ತಾಯಿ ಮುಂದೆ ಹೇಳ್ಕೊಂಡಿರ್ತಾಳೆ. ಅವೆಲ್ಲ ಸಂದರ್ಭಗಳು, ಕತೆಗಳು ಅವೆಲ್ಲ ಗೊತ್ತದಾವ. ಅದನ್ನು ಲಕ್ಷ್ಮಿ ನನ್ನ ಮುಂದೆ ಹೇಳ್ತಿರ್ತಾಳೆ, ನಾನು ಮಾಡ್ತಿರ್ತೇನೆ. ಆಕೆಗೆ ಸಾಧ್ಯವಾದಷ್ಟು ಗೊತ್ತಿದ್ದಷ್ಟು ಆಕೆ ಹೇಳ್ತಿರ್ತಾಳೆ, ಅದನ್ನು ನಾನು ಮಾಡ್ಕೊತ ಹೋಗ್ತೀನಿ. ಇನ್ನೂ ಇನ್ನೂ ಕೆಟ್ಟದಾಗಿದೆ, ಆದರೆ ನೀವೇ ಬೇರೆ ರೀತಿ ತೊಗೋತೀರ ಅನ್ನೋ ಕಾರಣಕ್ಕೆ ನಾನು ಎಷ್ಟು ಬೇಕೋ ಅಷ್ಟೇ ಅಷ್ಟೇ ಕತೆನ ಮಾಡಿ ಹಾಕ್ತಾಯಿದ್ದೀನಿ. ಅವ್ರು ಅವತ್ತು ಯಾವ್ದು ಹೇಳಿರ್ತಾರೋ ಅಷ್ಟೇ ಕತೆ ನಾನು ಮಾಡ್ತೀನಿ. ಅವ್ರಿಗೂ ನೆನಪಿರ್ಬೇಕಲ್ಲ, ನೆನಪಿದ್ದಷ್ಟು ನೆನಪಿದ್ದಷ್ಟು ಹೇಳ್ತಾರೆ, ನಾನು ಮಾಡ್ಕೊತ ಹೊಂಟೇನಿ. ನೋಡಿರಿ, ಕತೆ ಭಾಳ ಮಸ್ತ್ ಐತಿ. ಇಷ್ಟ ಆದ್ರೆ ಲೈಕು ಸೇರು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ಇವತ್ತು ಬೆಳಿಗ್ಗೆ ಎದ್ದು ಬಂದೆನ, ಹಾಂ, ಏನು ಕೆಲಸ ಮಾಡಿಲ್ಲ ಗೊತ್ತಾಯ್ತನ. ನಾನು ಬೆಳಿಗ್ಗೆ ಎದ್ದಾಕಿನ ಉಪ್ಪಿಟ್ಟು ಮಾಡ್ಕೊಂಡು ನನ್ನ ಗಂಡಗಟ ಉಪ್ಪಿಟ್ಟ ತಿಂದ ಹೋದ ಅಲ್ಲೇ ನಾ ಊಟ ಮಾಡ್ತಾನಂತ ಈ ಕೆಲಸ. ಅದಕ್ಕೆ ಅಂಗಡ್ಯಾಗ ನಾನು ಅಲ್ಲೇ ಊಟ ಮಾಡ್ತಾನೆ ತಗೋ ಅಂದ. ನಾನು ಬದ್ನಿಕಾಯಿ ಕೊಯ್ಯೋದೈತ್ರಿ, ಭಾಳ ಬದ್ನಿಕಾಯಿಗೆ ಅವು. ಬದ್ನಿಕಾಯಿ ಕೊಯ್ದ್ರೆ ನಾಳೆ ಸಂತಿಗೆ ಹಚ್ಚಕ್ಕೆ ಬರ್ತೈತಂತ ನಾನು ಆಯಿತು ಅಷ್ಟ ಮಾಡಂಗಾರ ಬದ್ನಿಕಾಯಿ ಕೊಯ್ದು ನಾಳೆ ಸಂತ್ಯಾಗ ನಾ ಬಂದು ಇಳಿಸ್ಕೊಡ್ತೀನಿ, ನೀ ವ್ಯಾಪಾರ ಮಾಡಿಬಿಡು ಅಂತಂದ್ರೆ ಆಯ್ತು ತಗೋರಿ ಅಂತ ನಾ ಎಷ್ಟಕ್ಕ ಅಷ್ಟು ದೊಡ್ಡ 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 ಅದದ್ದು ಕೊಯ್ಯಿ, ಮಿಡಿ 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 ಒಟ್ಟ ಕೊಯ್ಬೇಡ, ದೊಡ್ಡದು ದೊಡ್ಡವ ಚಲೋ ಬದ್ನಿಕಾಯಿ ಕೊಳ್ತದ್ದು ಕೊಳ್ತದ್ದನ್ನ ಒಂದು ಬುಟ್ಟ್ಯಾಗ ಹಾಕಿಡು, ಅವನ ಕಡೆ ಹೋಗದ್ರ ಅದು ಮತ್ತೆ ಇಲ್ಲೇ ಹೋಗದ್ರ ಎಲ್ಲ ಇವಕ್ಕವ. ಹ್ಞೂ, ಅದಕ್ಕೆ ನಾ ಏನು ಮಾಡಿ ಉಪ್ಪಿಟ್ಟು ಅಷ್ಟು ಮಾಡಿ ಹಾಂ ಬನ್ನಿ ರೊಟ್ಟಿ ಬದ್ನಿಕಾಯಿ ಪಲ್ಯ ನಮ್ಮ ಮನ್ಯಾಗಾರ ಬದ್ನಿಕಾಯಿ ಬರೀ ಈಗ ಬದ್ನಿಕಾಯಿ ಬರ್ತಾ ಮಾಡ್ರಿ, ರೊಟ್ಟಿ ಮಾಡ್ರಿ. ನಾ ಮತ್ತೆ ಯಾಕೆ ಸುಮ್ಮನೆ ಬಿಡಲಿ, ಅದಾಳ ಅಂದಮೇಲೆ ಮಾಡಕ್ಕೆ ಹಚ್ಚೋದನ ಅಲ್ಲ. ಬದ್ನಿಕಾಯಿ ಬರ್ತಾ ಮಾಡಮ್ಮ, ಮತ್ತು ಬದ್ನಿಕಾಯಿ ಪಲ್ಯ ಮಾಡು, ಎಣ್ಗಾಯಿ ಪಲ್ಯ ಮಾಡಂತ ಹೇಳಿದನು. ಮತ್ತೆ ಜೋಳದ ರೊಟ್ಟಿ ಒಂದು 20-30 ರೊಟ್ಟಿ ಬಿಡಿ, ಹಂಗೆ ಮತ್ತು ಅನ್ನ ಮಾಡು, ಅನ್ನ ಮಾಡಿ ಬ್ಯಾಳಿ ಸಾರು ಮಾಡಿ ಪಾನಿ ಎಲ್ಲ ತೊಗೊಂಡು ಕಸ ಹೊಡೆದ ಹಿತ್ಲಾಗ ನೀರೊಲಿಗೆ ಸಂಜೆ ಮುಂದೆ ಉರಿ ಹಚ್ಚ ಕಟ್ಟಿಗೆ ಮುರಿದಿಡು, ಮತ್ತು ನೀರು ಕಾಸಿಡು.
ಬಾಂಡೆ ತಿಕ್ಕಿ ಒಗ್ಯಾನ ಹೋಗೋದು, ಮನೆ ಎಲ್ಲ ಸಾರಿಸ್ಕೊಂಡು ಕಸ ಹೊಡ್ಕೊ, ನಾಳೆ ಅಮಾಸೆ ಐತಂತೆ ಹೇಳಿ ಬಂದನ್ ನಾನು. ಹಂಗಾರೆ ಮನೆಗಿಂದ ತೆಗ್ದ ಎಲ್ಲ ಮಾಡ್ತಾನ ಆಕಿ ಮುದುಕಿ. ಅಯ್ಯಯ್ಯೋ, ಒಮ್ಮೆ ಮಾಡ್ತೈತೆ ಒಮ್ಮೆ ಮಾಡೋದಿಲ್ಲೇವ. ಅದಕ್ಕೆ ಮಾಡುವಾಗ ಮತ್ತೆ ಮಾಡಲಿಲ್ಲ ಅಂದ್ರೆ ಒದ್ದು ಹೊರಗೆ ಹಾಕ್ತಾನು. ಅಲ್ಲಿ ಇವನ್ನ ತಂದಿಟ್ಕೋದಲ್ದ ಇವು ಕೂಳು ಮಾಡಿ ಹಾಕೋದಲ್ದ ಮತ್ತೆ ಇವತ್ತರದ ಚಾಕ್ರಿ ಬೇರೆ ಮಾಡ್ದನ ನೋಡು. ಆಕಿಗೆ ವಯಸ್ಸಾಗಕ್ಕೆ ಬಂದೈತಿ, ನಾಳೆ ಏನಾರ ಕೈ ಕಾಲು ಬಿದ್ದು ಅಂದ್ರೆ ನಿನ್ನ ಮನ್ಯಾಗ ಇರ್ಬೇಕಾಕತಿ, ಎಲ್ಲಿ ಉಸಾಬರಿ ಒದ್ದ ಹೊರಗೆ ಹಾಕಿಕಿನ. ಅಲ್ಲ, ಎಂತ ನಿಮ್ಮ ಅತ್ತಿನ ನೋಡ್ಕೊಳಕತ್ತಿಲ್ಲ ನೀ, ಹೋಗಿ ಹೋಗಿ ಮತ್ತೆ ಇಕ್ಕಿನ ಯಾವಕಿನೂ ನೋಡ್ಕೊಳಕತ್ತಿಯಲ್ಲ, ನಿನಗೇನು ಹೋಗೋದು ಬಂದೈತಿ? ಅಲ್ಲ, ನೀನು ತಿಳಿದಿಲ್ಲನ, ನಾನು ನಮ್ಮ ಅತ್ತಿನ ನೋಡ್ಕೋದ ಮಗಳ ಮನೆಗೆ ಓಡಿಗಿದಾಳ ಅಂತಂದ್ರೆ ನೀ ಯಾವಕ್ಕೆ ಮುದುಕಿನ ತಂದು ಇಟ್ಕೊಂಡಿಲ್ಲ, ನಾಳೆ ಹತ್ರ ಕೈ ಕಾಲ ಬಿದ್ದು ಅಂದ್ರೆ ನೀ ಮಾಡ್ತೇನ? ಅಯ್ಯೋ ಶಾನಾಳತಿ ತಗೋ, ಒಂದಿಟ್ಟು ಮನ್ಯಾಗಿನ ಕೆಲಸ ನೋಡಕ್ಕೆ ಹೋಗಿ ನಾಳೆ ಜೀವನ ಪರ್ಯಂತ ಅದರ ಮುಗುಳಿ ನೀ ತೊಳಿದಾಗಿತ್ತು ನೋಡು. ಅಯ್ಯೋ ಶಿವನ, ಇದು ಹೊಳಿಯಲಿಲ್ಲ ನೋಡ್ಲಿ ನಂಗೆ. ನನಗೆ ಬರೀ ಏನು ಹೊಳಿತಂದ್ರೆ ಬ್ಯಾರೆನೇ ಹೊಳಿತು ನಂಗೆ, ಆದ್ರೆ ಇದೆಲ್ಲ ಮುಂದೆ ಹೊಳಿತೈತಂತ ನಂಗೆ ಅನ್ಕೊಂಡಿರ್ಕೇನೇ ಇಲ್ಲ. ನಾಳೆ ಇದೆಲ್ಲ ನನಗೆ ಪರ್ಸಂಗ್ ಬರ್ತೈತಂತ ನಂಗೆ ಗೊತ್ತೇ ಇರಲಿಲ್ಲ ಅಲ್ಲಿ. ನೀ ಹೇಳ ನನ್ನ ಚಲೋ ಆತು. ಈಗ ನನ್ನ ಮಗಳಿಗೆ ಫೋನ್ ಮಾಡ್ತಾನ. ಕೊಯ್ಲಿ ನೀ ಬದ್ನಿಕಾಯಿ ಕೊಯ್ಯಿ, ನನ್ನ ಮಗಳಿಗೆ ಫೋನ್ ಹಚ್ಚುತ್ತಾನ ಏನು ಸುಮ್ಮ ಕುಂಡಿರ್ತೇನ? ನೀ ಕೊಕ್ಕೊಂತ ಮುಂದೆ ಹೋಗ, ನಾ ಆಗೋವರ ಕೊಕ್ಕೊಂತ ಬರ್ತಾರೆ ಕಿವ್ಯಾ ಹಿಡ್ಕೊಂಡು. ಹ್ಞೂ ಇವ ಆಪ್ ತಗೋ, ನಾನೇನು ಕುಂದ್ರಾಕ ಬಂದ ಅಂದ್ಕೊಂಡೆ ನಾ ಮಾತಿ ಹಚ್ಕೊಂಡೆ. ಅಯ್ಯೋ ಅಯ್ಯೋ, ನೀ ನೋಡು, ಒಂದು ಬುಟ್ಟ್ಯಾಗ ನಾಲ್ಕು ಬದ್ನಿಕಾಯಿ ಕೊದ್ದಿ, ನಾ ಇಂಥವೆ ಮೂರು ಬುಟ್ಟಿ ಕೋದಿ ಹೋಗಿ ಚೀಲಕ್ಕೆ ಹಾಕಿ ಬಂದು ಒಂದು ಗೊತ್ತೈತೇನ? ನಾ ಬಂದ ಪುಕ್ಷಟಿ ತಿಂದು ಹೋಗೋದಿಲ್ಲ ಯವ್ವ ದುಡ್ದು ಮಾಡೇ ಹೊಕ್ಕನ ಮನೆ ಎತ್ಲಿ. ಹಾಂ ಹೇಳವ್ವ, ಏನು ಮಾಡಕತ್ತಿದ್ಯಾ ಮಗಳ? ಅಲ್ಲ, ಅವನ್ ನೆನಪಾಕಿಲ್ಲ ನಿನಗ? ಗಂಡನ ಮನೆ ಜುಮ್ ಅಂತ ಆರಾಮದೇನ? ಎಲ್ಲಿ ಜುಮ್ ಅಂತಿರ್ತೀಯವ? ಅಲ್ಲ, ನೀನು ಜುಮ್ ಅಂತದಿಯಾ ರೊಕ್ಕ ತಗೊಂಡು, ನಾನು ನೋಡಿ ಒಣಗಿದ ಸೋರೆಕಾಯಿ ಆಗೇನು. ಅಲ್ಲ, ಈಕಿ ಯಾರ್ದೋ ಜೊತೆ ಮಾತಾಡತ್ತಾಳಂದ್ರೆ ಹಾಂ ಅವ್ರ ಅವ್ವನ ಇರಬೇಕು. ನಾನು ಇಲ್ಲೇ ನಿಂತು ಕೇಳಿಸ್ಕೊತೀನಿ, ಈಕಿ ಪ್ಲ್ಯಾನ್ಗಳೆಲ್ಲ ಗೊತ್ತಾಗಬೇಕು. ಈಕಿನ ಸದಿ ಬಿಡೋಕ್ಕೆ ಇದೇ ಜಾಗ ಸರಿಯಾದ. ಯಾಕೆ ಗೊತ್ತೈತೇನ, ನಾಳೆ ಈಕಿಂದ ಮನೆಯವ್ರಿಗೆ ಯಾರಿಗೂ ತೊಂದರೆ ಆಗಬಾರ್ದು, ಈ ಮನೆ ಖುಷಿಯಾಗಿ ಸಂತೋಷವಾಗಿರ್ಬೇಕು ಅನ್ನೋದೇ ನನ್ನ ಆಸೆ. ಒಂದು ಮೀಟರ್ ನಿಂದ್ರಬಿ, ಯಾರ ಹಿಂದೆ ಅದಾರ ಇಲ್ಲ ನೋಡ್ತೀನಿ. ಅಯ್ಯೋ, ಅನುಮಾನ ಬಂತ ಈಕಿಗೆ. ಯಾರು ಇರ್ತಾರ? ಯಾರು ಇಲ್ಲ ತಗೋಬಿ, ಎಲ್ಲ ಹಾಸತ್ಕೊಂಡು ಮಲ್ಕೊಂಡಾರ ಮಧ್ಯಾಹ್ನ ಬಿಸಿಲಾಗ. ಏನು ನಿಮ್ಮ ನೆಗೆನೂ ಮಕ್ಕೊಂಡಾಳ? ಹಂಗಾದ್ರೆ ನೀ ಏನು ಮಾಡಕತ್ತಿದ್ದಿ? ನಾ ಏನು ಮಾಡ್ಲಿ ಬೇ? ಏನಿಲ್ಲ, ಕುಂತೀನಿ ನಾನು. ನಿನ್ನ ಫೋನ್ ಬಂತ, ನನ್ನ ಗಂಡು ಮಕ್ಕೊಂಡಿದ್ದ, ಮತ್ತು ನನಗಲ್ಲಿ ಪ್ರೈವೇಸಿಯಾಗಿ ಮಾತಾಡಕ್ಕೆ ಆಗೋದಿಲ್ಲ, ಅದಕ್ಕೆ ಹೊರಗೆ ಎದ್ದು ಬನ್ನಿ. ಅಂಗಳದಾಗ ಎಲ್ಲಾರು ಅವ್ರ ರೂಮ್ನ್ಯಾಗ ಕೊನ್ಯಾಗ ಮಕ್ಕೊಂಡಾರ. ನಮ್ಮ ಅತ್ತಿ ಮ್ಯಾಗಿನ ಕೊನ್ಯಾಗ ಮಕ್ಕೊಂಡಾಳ, ನಮ್ಮ ಮಾವ ಬೇರೆ ಊರಿಗೆ ಕೆಲ್ಸಕ್ಕೆ ಹೋಗ್ಯಾನ, ಆಕಿ ಈಕಿ ಗಂಡ ಒಂದು ಕೊನ್ಯಾಗ ಅದಾರು, ನಾನು ನನ್ನ ಗಂಡ ಒಂದು ಕೊನ್ಯಾಗ ಕುಂತಿದ್ದು ಮಾತಾಡ್ಕೊಂತ. ನೀನು ಫೋನ್ ಬಂತಲ್ಲ, ನಾನು ಹೊರಗೆ ಬರ್ತೇನೆ ರೀ, ಅವ್ವನ ಫೋನ್ ಬಂದೈತೆ, ಒಂದು ಸ್ವಲ್ಪ ಹೊರಗೆ ಹೋಗ್ತೇನೆ ಅನ್ನಿ. ಆಯ್ತಂತೆ ಅವಲ್ಲೇ ಮಲ್ಕೊಂಡ. ಹೆಂಗೆ ನಡ್ದತಿ ಮನ್ಯಾಗ ಹಾಲ್ ಚಾಲ? ಹೆಂಗೆ ನಡೀತೈತಿ ಬಿ? 50,000 ರೂಪಾಯ್ದು ಸತ್ಯ ಗೊತ್ತಾಗ್ಬಿಡ್ತು. ಏನು ಮಾಡಿದ್ವಿ ಅವನು 50,000? <laughs> ನೀ ಕೊಟ್ಟದ್ದು 50,000ನ? ಒಂದು 10,000 ಕೊಟ್ಟು ಒಂದು ತೊಲಿ ನೆಕ್ಲೆಸ್ ಮಾಡ್ಸೀನಿ, ಎಷ್ಟು ಚೆಂದಾಗಿದೆ ಗೊತ್ತನ? 10,000 ಕೊಟ್ಟು ಒಂದು ತೊಲಿ ನೆಕ್ಲೆಸ್ ಮಾಡ್ಸೀನಿ. ಮತ್ತು ನಾ ಒಂದು ಜೋಡ್ ಕಿವ್ಯಾನ ತಗೊಂಡೆ. ಅವು ಒಂದು ಅದಾವ, ಪೋಲಿ ತುಕ್ಕಿನೂ ಅದಾವ. ಹ್ಞೂ, ನಾಲ್ಕನೇ ತುಕ್ಕಿನೂ ಏನೋ ಪೋಲಿ ತುಕ್ಕಿನೂ ಅದಾವ. ಆಮೇಲೆ ಒಂದು ನಿಮ್ಮಪ್ಪಗೆ ಚೈನಾ ಮಾಡ್ಸೀನಿ. ಹಾಂ, ಮತ್ತು ಆತಲ್ಲ, ಮತ್ತು ಅದೊಂದು ಅರ್ಧ ತೊಲೆ ಅಂದ್ರೆ ಐದು, ಅದೊಂದು 20,000 ರೂಪಾಯಿ ಹೋದುವ. 30,000 ರೂಪಾಯಿ ಅದಾವ. ಅದ್ರಾಗ 10,000 ರೂಪಾಯಿ ಮನೆ ಕಿರಾಣಿ ಎಲ್ಲ ತೊಗೊಂಡು ಬನ್ನಿವ್ವ. ಎಲ್ಲ ಎಟು ಜಡ್ಡು ಒಂದು 5-6 ತಿಂಗಳು ಆಗು ಹಂಗೆ ಸಾಬೂನು ಸಾಬೂನು ಪುಡಿ ಎಲ್ಲ ಬಾಕ್ಸ್ ಬಾಕ್ಸ ಒಂದೇ ವರ್ಷದ ಒಮ್ಮೆ ಎತ್ತಿಕೊಂಬನ್ನಿ. ಇನ್ನು ಉಳಿದದ್ದು 20,000 ಉಳ್ದಾವ. ಅವನ ಒಂದು ಇದನ್ನು ತೊಗೋಬೇಕು ಅನ್ಕೊಂಡಾನೆ ಯವ್ವ, ಪ್ರೀಜಿ ಪ್ರೀಜಿ. ಯವ್ವ, ಏನು ಮಾಡಬೇಡ, ರೊಕ್ಕ ಎಲ್ಲ ಯಾರನ್ನ ಕೇಳಿ ಖಾಲಿ ಮಾಡಿದ್ನಿ? ಇಲ್ಲಿ ಮನ್ಯಾಗ ರೊಕ್ಕದ ಬೆಂಗಡಿಗೆ ಇರ್ತೈತಿ. ರೊಕ್ಕ ಎಲ್ಲೋದು ರೊಕ್ಕ ಎಲ್ಲೋದು ಅಂತೇಳಿ ಅನಾಥಾಶ್ರಮಕ್ಕೆ ಕೊಟ್ಟೇನಂತ ಹೇಳಿದೇನೆ. ಅನಾಥಾಶ್ರಮಕ್ಕೆ ಹೋಗಿ ಕೇಳ್ಕೊಂಡು ಬರ್ತೇನಂತಂದಾರ. ಅವರು ಬಂದು ಏನು ಹೇಳಿಲ್ಲ. ತಮ್ಮ ಕೊನೆಯಾಗ ತಾವು ಅದಾರ, ಏನು ಹೇಳ್ತಾರೋ ಏನಿಲ್ಲ ಅನ್ನೋ ಟಕ್ಕಿ ಟಕ್ಕಿ ಒಳಗೆ ಅದನ್ನ ಮಾತಾಡತ್ತಾರ, ಎಲ್ಲ ಮಾಡಕತ್ತಾರ. ಇನ್ನೂ ಏನು ಸುದ್ದಿನ ತೆಗ್ದಿಲ್ಲ ಅವರು. ಹೌದಾ? ಹ್ಞೂ ಬೇ, ಏನೋ ಏನು ಗೊತ್ತಾಗತ್ತ, ಏನು ನಾಳೆ ಏನಂತಾನೋ ಏನೋ ಅಂತ ನನಗತ್ತೈತೆ ಬೇ ಮಾಮ. ಅಲ್ಲ, ನಾಳೆ 50,000 ಅಲ್ಲಿ ಹೋಗಿ ಕೇಳಿ ಈಗ ಅನಾಥಾಶ್ರಮಕ್ಕೂ ಕೊಟ್ಟಿಲ್ಲ ಅಂತಂದ್ರೆ ನಾಳೆ ಕೈಲಿಂದ ಕೊಡ್ದಾರ. ನೀ ಬಡ ಬಡ ಹುಚ್ಚಿಗೆ ಬಳಸ್ಕೊಂತ ಬಿಟ್ಟಿಯಲ್ಲ, ನಿನಗೆ ಯಾಕೆ ತೊಗೊಂಡ್ರಿ ಬೇ? ನಾಳೆ ನನಗೆ ಏನಾರ ಅಕ್ಕ ಅಂತೇಳಿ ನಾನು ಒಂದು 50,000 ರೂಪಾಯಿ ಕೂಡಿಟ್ರೆ ನೀ ನೋಡಿದ್ರೆ ಹಿಂಗೆ ಮಾಡೋದ ನಬಿ. ಅಲ್ಲ, ನಾನಿಲ್ಲಿ ಮೋಸ ಮಾಡಿ ತೊಗೊಂಡು ಬಂದಿದ್ದು ರೊಕ್ಕನ ನೀನು ತೊಗೊಂಡೋಗಿ ಒಡವೆ ಬಂಗಾರ ಎಲ್ಲ ಮಾಡಿಸ್ಕೊಂಡು ಕುಂತ ಬಿಡಾಕಿ. ನಾನೇನು ನಿನ್ನ ಕೈಯಾಗ ಚಿಪ್ಪಿಡ್ಕೊಲೆ? ಯವ್ವ ಮಗಳ, ಅಲ್ಲ, ನೀನು ಗಂಡನ ನೀನು ಹೇಳ್ದಂತ ಮನೆಗೆ ಕೊಟ್ಟೈತಿ. ನೀ ಹೆಂಗೆ ಕೇಳ್ತಿ ಹೇಳ್ತಿ ಹಂಗೆ ಕೇಳ್ತಾನವ. ಅಂತದ್ರಾಗ ನಿನಗೆ ಒಡವಿ ಬಂಗಾರ ಯಾಕೆ ಬೇಕ? ಅಲ್ಲಿ ನಿಮ್ಮ ಅತ್ತಿವ ನಿಮ್ಮ ನಿಗೆ ನೀವ ಎಲ್ಲ ತೊಗೊಂಡು ಬಿಡೋದು. ಹ್ಞೂ ಹ್ಞೂ, ನಮ್ಮ ನಿಗೆ ನೀವು ಅದು ಒಡವೆ ತೊಗೊಂಡೆ ಅಂದ್ರೆ ಗೊತ್ತಾಗೋದಿಲ್ಲ ಆಕಿಗೆ? ಆಕಿಗೆಲ್ಲ ಗೊತ್ತಾಕತಿ, ಹಾಕೊಂಡಾಗ ಕಿವು ಅಂತ ಗೊತ್ತಾಗೋಲ್ಲನ? ಹುಚ್ಚುಡು ಅದೇನು ನೀ ಹುಚ್ಚುಡು. ಅವ್ನು ತೊಗೊಂಬರೋದು, ಪತ್ತರ ಅಂಗಡಿಯಾಗ ಕೊಡೋದು, ಬೇರೆ ತೊಗೊಂಡು ಹೋಗೋದು. ಅವಾಗ ಗೊತ್ತಾಕತ್ ನೋಡ. ಹಾಂ, ನಮ್ಮವ್ವ ಮಾಡಿಸ್ಕೊಟ್ಟಾನ ನೋಡ, ನಮ್ಮಪ್ಪ ಮಾಡಿಸ್ಕೊಟ್ಟಾನ ಅಂತ ಹೇಳೋದ. ಹಾಂ, ಸುಮ್ಮನೆ ಹೋಗೋದು ಮತ್ತು. ಇಲ್ಲಂದಿ ಬಂಗಾರ ಇಲ್ಲ, ರೊಕ್ಕೂ ಇಲ್ಲ. ಆತು ಬಿ ಯವ್ವ, ನಾ ಇನ್ನೂ ಒಂದು ನಾಟಕ ಮಾಡಿದೇನೆ ಬಿ. ಈ ಮನ್ಯಾಗ ಎಲ್ಲ ಹುಚ್ಚುಡುಗಳು ನಂಬಿಟ್ಟ. ಯವ್ವ, ಏನು ಬಂದು ಹೊಡೆದಾಳ ಈಕಿ? ಮಗಳಿಗೆ ಹೆಂಗೆ ಹೇಳ್ಕೊಡ್ತಾಳ ಅವನು? ನಾನೇನೋ ಅನ್ಕೊಂಡಿ ನೋಡು, ಈಕಿ ಜೊತೆ ಇದ್ರ ತೀರ್ಥ ಜೀವನ ಸಂಸಾರನ ಹಾಳಾಗೋಕತಿ. ಹ್ಞೂ, ಬಡ ಬಡ ಬದ್ನೆಕಾಯಿ ಹೋದ್ರತಿವ. ಏನದು? ಯವ್ವ, ನಾನು ಹೊಟ್ಟಿಲೇದೇನಂತೇಳಿ ಸುಳ್ಳು ಹೇಳಿದ್ದೀನಿ. ಆಮೇಲೆ ಇದರಿಂದ ಒಂದು ಪ್ಲ್ಯಾನ್ ಮಾಡಿದೇನೆ ಬಿ ನಾನು. ಏನು ಪ್ಲ್ಯಾನ್ ಮಾಡಿದಿ ಮಗಳ? ಯಾಕೆ ನೀ ಹೊಟ್ಟಿಲೆ ಅದನ್ನ ಸುಳ್ಳು ಹೇಳಿ? ಅಲ್ಲ, ಹೊಟ್ಟಿಲೆ ಇದ್ದಾಗ ಹೇಳ್ಬೇಕಲ್ಲೋ, ಈಗ ಸುಳ್ಳು ಹೇಳಿ ಏನು ಮಾಡಕ್ಕಿದಿ ಅದನ್ನ? ಯವ್ವ, ನಾನೊಂದು ಪ್ಲ್ಯಾನ್ ಬ್ಯಾರೆನ ಹಾಕಿದ್ದೀನಿ. ಇದರಿಂದ ಒಬ್ರಿಗೊಂದು ತೊಂದರೆ ಆಗುತ್ತೆ, ಅದಕ್ಕೆ ನಾನು ಈ ಥರ ಮಾಡಿರೋದು. ಅವ್ರ ತೊಂದರೆ ಅನುಭವಿಸ್ಬೇಕು, ಅವ್ರಿಗೆ ನೋವು ಆಗಬೇಕು ಅನ್ನೋದನ್ನ ನನ್ನ ಆಸೆ. ಅದಕ್ಕೆ ನಾನು ಹಂಗೆ ಮಾಡಿದೆನ್ ಬಿ. ಹ್ಞೂ, ನೀನೇನು ತಿಳ್ಕೊಬೇಡ. ಮುಂದೆ ಒಂದಿನ ನಾನು ತಾಯಿಯಾಗೆ ಹಾಕ್ಕೇನೆ, ಆವಾಗ ನೋಡುವಂತೆ ಖುಷಿಯಿಂದ ಸಂಭ್ರಮಿಸುವಂತೆ. ಆದರೆ ಈಗ ಮಾತ್ರ ನಾನು ಹೇಳಿದ್ದು ಸುಳ್ಳ. ಆದ್ರೆ ಒಂದು ಮಾತು, ನೀನು ಇಲ್ಲಿ ಬಂದಾಗದು ಇನ್ನು ಮುಂದೆ ನಿಮ್ಮ ವಿಷಯ, ಈ ವಿಷಯ ನಿಮ್ಮ ಮಗಳು ಹೇಳಿಲ್ಲ ಅಂದ್ರೆ, ಆ ಇಲ್ಲ ಹೇಳಿದಾಳ, ನನಗೂ ಗೊತ್ತು, ಅದಕ್ಕೆ ನೋಡಕ್ಕೆ ಬಂದೀನಿ ಅಂತ ಹೇಳ್ಬೇಕು. ಅದು ಬಿಟ್ಟು ಇಲ್ಲದೆಲ್ಲ ಮಾತಾಡಬೇಡ. ಆತಯ್ವ, ಆತ್ ತಗೋ. ಹ್ಞೂ, ಆತ್ ಬಿ, ನಾನು ಫೋನ್ ಇಡ್ತೇನೆ. ಆದ್ರೆ ಅದು ಏನು ವಿಷಯ ಅಂತ ನೀ ಕೇಳಕ್ಕೆ ಹೋಗ್ಬೇಡ. ಅದು ಪ್ಲ್ಯಾನು ಸಕ್ಸಸ್ ಆದ್ಮೇಲೆ ನಾನೇ ನಿಂಗೆ ಫೋನ್ ಮಾಡಿ ಹೇಳ್ತೀನಿ. ಮತ್ತು ಒಳ್ಳೊಳ್ಳೆ ಪದೇ ಪದೇ ಫೋನ್ ಹಚ್ಚಿ ನೀ ಹಂಗೆ ಹಂಗೆ ಹಿಂಗೆ ಅನ್ಬೇಡ. ನನ್ನ ಗಂಡು ಎತ್ತಿರ್ತಾನೆ ನನ್ನ ಫೋನು, ಎಲ್ಲರೂ ಎತ್ತಿರ್ತಾರೆ. ಮತ್ತು ನಾಳೆ ನೀ ಏನಾರ ಮಾತಾಡೋದು ಅದು ಏನಾರು ಸಿಕ್ಕಾಕೋದು ಬೇಡ. 50,000 ರೂಪಾಯಿ ಸುದ್ದಿನೂ ನೀನು ಎತ್ತಕ್ಕೆ ಹೋಗ್ಬೇಡ ಏನ?
ಆತು ನನ್ನ ಮಗಳೇ, ನೀ ಹೇಳ್ದಂಗೆ ಆಗಲಿ. ನಾನು ಹೊಲಕ್ಕೆ ಬಂದೀನಿ ಬದ್ನಿಕಾಯಿ ಕೊಯ್ಯಾಕ. ಅದೊಂದ ಈಗ ಮನ್ಯಾಗ ಮುದುಕಿನ ತಂದಿಟ್ಬಿಟ್ಟಿಲ್ಲಿವ, ನಾಳೆ ಅದು ಮುದುಕಿ ಏನು ಕೆಲಸ ಮಾಡೋಕೆ ಒಲ್ಲೆ ಅಂತೈತಿ. ಮತ್ತು ನಾಳೆ ಅದ್ರ ಕೈ ಕಾಲು ಬಿದ್ದರೆ ಅದ್ರ ಮಾಡುವ ಯಾರವ್ವ? ಅದಕ್ಕೆ ನನಗೆ ಆ ಮುದುಕಿನ ಆಕೆ ಎಲ್ಲಿದ್ಲ ಅಲ್ಲಿ ಕಳಿಸ್ಬಿಡ್ಬೇಕಂತ ಅನ್ಸದು. ಆಕಿದ ಆಕೆ ಏನು ಪ್ಲ್ಯಾನ್ ಮಾಡ್ದ ಸುಮ್ಮನೆ ಅದಾಳ ನಬೇಲೆ? ಅಯ್ಯೋ, ತಿನ್ನಾಕ ಬರ್ಗೆಟ್ಟಿದ್ ಕಾಣ್ತೈತಿ ಯವ್ವ ಅದ. ಹ್ಞೂ, ಅದಕ್ಕೆ ಕೂಳು ನೀರ ಸಿಕ್ಕೇಲ್ ಕಾಣ್ತೈತಿ. ಅದೇನು ಮಾಡ್ತೈತಿ? ಏನು ಮಾಡ್ದೆ ಆರಾಮ ಬಂದು ಮಾಡೋದು ತಿನ್ನೋದು ಮಕ್ಕೋದು, ಮಾಡೋದು ತಿನ್ನೋದು ಮಕ್ಕಳದು. ಯಾರನ್ನ ಹೆಂಗೆ ಹಾಳು ಮಾಡ್ಬೇಕು ಅನ್ನೋದು ಏನು ಹೇಳತ್ತಿಲ್ಲಕ್ಕೆ. ಹ್ಞೂ, ಆಕೆ ಪಾಡಿಗೆ ಸುಮ್ಮ ಬಿದ್ದಾಳ. ಹಿಂಗಾದ್ರೆ ಮುಂದೆ ಹೆಂಗೆ ನಮ್ಮ ಜೀವನ? ಅಲ್ಲ, ನೀನು ಹಿಂಗೆ ಆಕಿನ ತಂದಿಲ್ಲ ಮನ್ಯಾಗ ಇಟ್ಬಿಟ್ಟು, ಯಾಕೆ ಆರಾಮ್ ಪದ್ದಸರಿ ಅದಾಳ ಈಗ. ಏನು ಮಾಡೋದು ಹೇಳು? ಅಲ್ಲಿ ನಾಳೆ ಮನ್ಯಾಗ ಇಟ್ಕೊಂಡು ಏನಾರು ಆಯ್ತು ಹತ್ಕಿತ್ತು ಹೋದ್ಲಂದ್ರೆ ಈಕೆ ಹೆಂಗೆ ಬಂದ್ಲಿ ಇಲ್ಲಿ ಅಂತ ಅನ್ಸ್ಕೊಂಡು ನಾಳೆ ನಮ್ಮ ಮನೆ ಕೆಟ್ಟ ಹೆಸ್ರು ತರೋದು ಬೇಡ. ಆಕಿಂದ ಏನು ಕೆಲಸ ಆಗತ್ತಿಲ್ಲ ನನಗೆ. ಸುಮ್ಮ ಆಕಿನ ಅವ್ರ ಮನೆಗೆ ಕಳಿಸ್ಬಿಡೋದು ಚಲೋ ಅಂತನ. ಏನಂತಿ? ಹ್ಞೂ.
ಆತ್ ಬೇ, ಆ ಮುದುಕಿದು ಒಂದು ಸ್ವಲ್ಪ ವಿಚಾರ ಮಾಡ್ತೇನಂತ ಮಾಡಿ ಆಮೇಲೆ ನಿಂಗೆ ಹೇಳ್ತೀನಿ. ನಾನು ಫೋನ್ ಹಚ್ಚೋರ್ಗು ನೀನು ನನಗೆ ಫೋನ್ ಹಚ್ಚಕ್ಕೆ ಹೋಗ್ಬೇಡ, ಮತ್ತು ನಾನು ಮಾತಾಡೋವರೆಗೂ ನೀನು ಮಾತಾಡಬೇಡ. ನಾನು ಮಾತಾಡೋಕ್ಕಿಂತ ಮುಂಚೆ ನೀನು ಯಾರಿಗಾರ ಫೋನ್ ಎತ್ತಾಗ ಏನಾರ ಒಡ ಬಡ ಮಾತಾಡಿದಿ, ಅವ್ರೇನಾದ್ರೂ ಈ ವಿಷಯ ಕೇಳಿಸ್ಕೊಂಡ್ರ ಅಂದ್ರೆ ತೀರ್ತು. ಏನು ನನ್ನ ಮತ್ತು ನೀನು ಉಳಿಯೋಕ್ಕೆ ಬಿಡೋದಿಲ್ಲ. ಏನು ಹೇಳಕತ್ತೇನೆ ಅರ್ಥ ಆಯ್ತವೇ?
ಹ್ಞೂ ನನ್ನ ಮಗಳ, ಅರ್ಥ ಆಗೈತಿ. ನಾನೇನು ಇದನ್ನು ಮಾಡೋದಿಲ್ಲ. ನಾನೆಲ್ಲ ತಿಳ್ಕೊಂಡ ಮಾಡಿನ ಆಮೇಲೆ ಮೊದಲು ಹಲೋ ಯಾರ್ರಿ ಅಂತ ಹೇಳಿ ತಿಳ್ಕೊಂಡು ಆಮೇಲೆ ಹಿಂದಗಡೆ ನೀ ಒಬ್ಬಾಕಿದ್ದೀನಂದ್ರೆ ಏನಾರ ಮಾತಾಡ್ತೀನಿ, ಇಲ್ಲಾಂದ್ರೆ ನಾ ಏನೂ ಮಾತಾಡಕ್ಕೆ ಹೋಗೋದಿಲ್ಲ. ಹ್ಞೂ ಆಯಿತು, ನೀವು ತಿಂದಿರೋ ಜೋಪಾನ.
ಆಯ್ತು ಬಿ, ನಾನು ಇರ್ತೇನೆ.
ಅಯ್ಯೋ, ಈಕಿ ಇಷ್ಟು ದೊಡ್ಡ ಕುತಂತ್ರಿ ಅದಾಳ. ಈಕಿ ಫೋನ್ ಇಡತ್ತಾಳ ಅಂದರೆ ಹೊಳ್ಳಿ ಒಳಗೆ ಹೋಗ್ಕಳಕಿ, ನಾನಿಲ್ಲಿ ಹಿಂದೆ ನಿಂದಿರ್ತೇನೆ. ಅಯ್ಯೋ ಶಿವನೇ, ಈಕಿ ಇಷ್ಟು ದೊಡ್ಡ ಕುತಂತ್ರಿ ಅದಾಳ ಅಂತ ನನಗೊಂದೀಟು ಗೊತ್ತಿರಲಿಲ್ಲ. ದುಡ್ಡು ತೊಗೊಂಡೋಗಿ ತವ್ರ ಮನೆಗೆ ಸಾಗಿಸಿ, ಅದರಿಂದ ಬರೋ ದುಡ್ಡಲ್ಲಿ ತಾಯಿ ಮಗಳು ಕಮಿಷನು. ಇಂಥ ಜನ ಎಲ್ಲಿ ಹುಡ್ಕೊಂತ ಹೋದರೂ ಸಿಗೋದಿಲ್ಲ. ಅದರಲ್ಲಿ ಬೇರೆ ಮುದುಕಿನ ಇಟ್ಕೊಂಡಿದ್ದೀನಿ, ಮುದುಕಿನ ಇಟ್ಕೊಂಡಿನಿ, ಮುದುಕಿನ ಅಂತ ಇಲ್ಲ. ಯಾವ ಮುದುಕಿ ಏನು ನನಗೊಂಚೂರು ಗೊತ್ತಾಗ್ತಾ ಇಲ್ಲ. ಏನೋ ಮಾಡ್ತಾ ಇದ್ದಾಳೆ ಈಕಿ. ಈಕಿ ನಾಳೆ ಹೋಗ್ತೀನಿ ಅಂತಂದಾಳಲ್ಲ, ಹಾಂ ಅಷ್ಟೇ ಮಾಡ್ತೀನಿ. ನಾಳೆ ಹಾಸ್ಪಿಟ್ಲಿಗೆ ಹೋಗ್ತಾಳಲ್ಲ, ಆವಾಗ ಈಕೆ ಹಿಂದಿನ ಫಾಲೋ ಮಾಡ್ತೀನಿ ನಾನು. ನಮ್ಮ ಯಜಮಾನ್ರು ಆದ್ರೆ ಇದನ್ನೇನು ನಂಬೋದಿಲ್ಲ. ಇಲ್ಲ, ಅವ್ರಿಗೇನು ಹೇಳಂಗಿಲ್ಲ ನಾನು. ಈಕೆ ಯಾವ ಮುದುಕಿ ಇಟ್ಕೊಂಡಾಳ ಏನು ಎತ್ತ ಅಂತ ಎಲ್ಲ ನೋಡೋಣ, ಅದನ್ನ ವಿಚಾರ ಮಾಡೋಣ. ಈಕೆ ಏನಾದರೂ ನಮಗೆ ಬೇಕಾಗಿರೋರನ್ನ ಯಾರನ್ನಾದ್ರೂ ಇಟ್ಕೊಂಡು ಆಟ ಆಡಿಸ್ತದಾಳ, ಯಾರಿಗಾದ್ರೂ ತೊಂದರೆ ಕೊಡ್ತಾ ಇದ್ದಾಳ, ಏನು ಮಾಡ್ತಾ ಇದ್ದಾಳೆ ಈಕೆ? ಈಕೆ ಇಷ್ಟು ಕುತಂತ್ರಿನಾ? ಒಂದೇ ಮನೇಲಿ ಅದು ರಿಲೇಷನ್ ಒಳಗೆ ಅತ್ತೆ ಸೋದರತ್ತೆನೇ, ಸೋದರ ಸೊಸೆನೇ ಮದುವೆ ಮಾಡ್ಕೊಂಡ್ರೆ ಸೋದರ ಅತ್ತೆನೇ ಈಕೆ ಈ ಥರ ಅಲ್ಲ, ಈ ಥರ ಕೆಟ್ಟದಾಗಿ ಮಾಡ್ತಾ ಇದ್ದಾಳೆ ಮನೆಗೆ. ಅಯ್ಯೋ ಅಯ್ಯೋ ದೇವ್ರೆ, ಇಂಥ ಹೆಣ್ಣನ್ನು ನಾನು ಎಲ್ಲೂ ನೋಡಿರಲಿಲ್ಲ. ಅಲ್ಲ, ಇಷ್ಟು ಬಡವರಾದ್ರೂ ಈಕೆಗೆ ಎಷ್ಟು ಕೊಬ್ಬು. ಈಕೆ ಕೊಬ್ಬನ್ನ ನಾನು ಇಳಿಸ್ತೀನಿ, ಇಳಿಸೇ ಇಳಿಸ್ತೀನಿ. ನಮ್ಮ ಅತ್ತೆಗೆ ನಮ್ಮ ಮಾವ ಈ ಮನೆ ಸಂತೋಷವಾಗಿರ್ಬೇಕಾನೆ. ನೀನೇನೇ ಮಾಡಿದ್ರು ತಿಪ್ಪರ್ಲಾಗ ಹಾಕಿದ್ರು ತಲೆ ಕೆಳಗೆ ಮಾಡಿದ್ರು ಏನೂ ಮಾಡಕ್ಕೆ ಬಿಡೋದಿಲ್ಲ ನಾನು. ನೋಡ್ಕೊತ ಕುಂದ್ರಂತೆ ಮಾಡುವಂತೆ. 50,000 ರೂಪಾಯಿ ಹೋದ್ರೆ ಹೋತ, ಆದ್ರೆ ಇನ್ನು ಮುಂದೆ ಯಾವ ರೊಕ್ಕ ಹೋಗ್ದಂಗೆ ನಾಲ್ಕು ನೋಡ್ಕೋತಾನೆ.
ನೀ ಮಾಡೋ ಮೋಸಗಳೆಲ್ಲ ನಮ್ಮ ಅತ್ತಿ ಮುಂದೆ ಬಯಲು ಮಾಡ್ತಾನೆ. ಆವಾಗ ನಮ್ಮ ಅತ್ತಿಗೆಲ್ಲ ಗೊತ್ತಾಕತಿ. ಆವಾಗ ನಮ್ಮ ಅತ್ತಿ ಹುಷಾರಾಕ್ಕಾಳ. ನಾನು ಮುಂದೆ ಯಾವಾಗಾದರೂ ಏನಾದರೂ ಊರಿಗೆ ಅದು ಹೋದಾಗ ನೀನು ಹಿಂಗೆ ಮಾಡಿರ ಅತ್ತಿಗೆಲ್ಲ ಗೊತ್ತಾಗಲ್ಲ. ಏನು ಮಾಡ್ಬೇಕನ್ನ ಅತ್ತಿ ಹೊಟ್ಟಿಲೆ ಅದಂತ ಸುಳ್ಳು ಹೇಳಿ ನಿನ್ನ ನಾಟಕನ ನೋಡುವಂತೆ ಕಣೆ, ನೋಡುವಂತೆ. ಜಾನ್ವಿ, ಜಾನ್ವಿ. ಹೇಳ ಐಶ್ವರ್ಯ. ಏನಿಲ್ಲ, ಒಂದು ಸ್ವಲ್ಪ ಬಾಂಡೆ ಅದಾವ, ಬಾಂಡೆ ತಿಕ್ಬಿಡು. ನಾನು ಕಸ ಹೊಡೆದು ಹಿತ್ಲಲ್ಲಿ ಎಲ್ಲ ಅರ್ಬಿ ಐತಿ, ಅರ್ಬಿ ತೆಗೆದ್ಬಿಡ್ತೀನಿ. ಹಾಂ, ಅಯ್ಯೋ ಬಾಂಡೆನಾ? ಇಲ್ಲವ, ನನಗೆ ಆಗೋದಿಲ್ಲ ಈಗ, ನಂಗೆ ಭಾಳ ತಲೆ ನುಸಾಕತೈತಿ. ಹಂಗಾದ್ರೆ ನಾ ಬಾಂಡೆ ತಿಕ್ತೀನಿ, ನೀ ಹಿತ್ಲಾಗ ಅರ್ಬಿ ತೆಗೆದು ಕಸ ಹೊಡೆದ್ಬಿಡು. ಹಾಂ, ಬಗ್ಗಿ ಕಸ ಹೊಡಿಬೇಕಾ? ಆಗೋದಿಲ್ಲ ನಂಗೆ ತಲೆನೋವು. ಅತ್ತೆಗೆ ಹೇಳು, ಅತ್ತೆ ಮಾಡ್ತಾರೆ. ಏನೂ ಆಗಲ್ಲ ಅಂದ್ರೆ ಹೆಂಗೆ? ಅಯ್ಯೋ, ನಾನು ಚಿಕ್ಕವಳಿದ್ದೀನಿ, ಆಗೋದಿಲ್ಲ ನನಗೆ.
ನನ್ನ ಹತ್ರ ಉಳಿದಿರೋ ಸೀರೆಗಳನ್ನ ನಾನು ಸೇಲ್ ಮಾಡ್ತಾ ಇರೋದು. ಇನ್ನು ಸೀರೆ ಬಿಸ್ನೆಸ್ನ ಇಲ್ಲಿಗೆ ಸ್ಟಾಪ್ ಮಾಡಿದ್ದೀನಿ. ಹಾಗಿದ್ದಿದ್ರೆ ಇನ್ನೂ ಹೊಸ ಹೊಸ ಹೊಸವಾಗಿ ಸೀರೆಗಳನ್ನ ತರಿಸ್ಬಿಟ್ಟು ನಿಮಗೆ ಹೇಳ್ತಾ ಇದ್ದೆ ನಾನು, ಈ ಥರ ಸೀರೆನ ತರಿಸಿದ್ದೀನಿ ತೊಗೊಳ್ಳಿ ನೋಡಿ ಅಂತ. ಇಷ್ಟು ನನ್ನ ಹತ್ರ ಮಿಕ್ಕಿರೋ ಸೀರೆಗಳು ಇವು 2D pattern ಒಳಗೆ ಅದಾವ, ಪಿಕಾಕು ಡಿಸೈನ್ ಐತಿ, ಸಖತ್ತಾಗಿರೋ ಸೀರೆಗಳದಾವ. ಯಾರಿಗಾದ್ರೂ ಬೇಕಂದ್ರೆ ನೋಡಿ, ನಿಮಗೆ 1280 ರೂಪಾಯಿ ಇರೋ ಸೀರೆ ನಾನು ನಿಮಗೆ ಕೇವಲ 1100 ರೂಪಾಯಿ ಕೊಡ್ತಾ ಇದ್ದೀನಿ. ಮತ್ತು ವಿತ್ ಶಿಪ್ಪಿಂಗ್ ಚಾರ್ಜ್ ಫ್ರೀ ಇರುತ್ತೆ. ಯಾರಿಗಾದ್ರೂ ಬೇಕಂದ್ರೆ ಬೇಗ ಬುಕ್ ಮಾಡ್ಕೊಳ್ಳಿ. ಕೇವಲ 1100 ರೂಪಾಯಿಗೆ ಒಂದು ಸೀರೆ ಸಿಗ್ತಾ ಇದೆ. ಸಖತ್ತಾಗಿದ್ದಾವೆ ನಿಮಗೆ ಸೀರೆ. ಮತ್ತು ಸೆಮಿ ಮೈಸೂರು ಸಿಲ್ಕ್ ಒಳಗೂ ರೆಡ್ಡು, ಇದು ಕಾಫಿ ಬ್ರೌನ್ ಕಲರು ಅದಾವ. ನಿಮ್ಗೆ ಯಾರಿಗಾದ್ರೂ ಬೇಕಂದ್ರೆ ಬೇಗ ಬೇಗ ವಿಡಿಯೋ ಕಾಲ್ ಮಾಡಿಬಿಟ್ಟು ಸೀರೆನ ನೋಡ್ಬೋದು. Thank you ಅಂತ ಹೇಳ್ತೀನಿ. ಇವು ಒಂದು 2 ದಿನ ಆಪರ್ಚುನಿಟಿ ಕೊಟ್ಟಿದ್ದೀನಿ ನಾನು, ಯಾಕಂತಂದ್ರೆ ಬೇಗ ಇವನ್ನ ಮಾರಿ ಆರಾಮ್ ವಿಡಿಯೋ ಮಾಡಿದ್ರಾಯ್ತು ಅಂತ. ಇವು 1750 ರೂಪಾಯಿ ಕೊಡೋ ಸೀರೆನ 1600 ರೂಪಾಯಿ ಕೊಡ್ತಾಯಿದ್ದೀನಿ. ಇದರಲ್ಲಿ 2 ಸೀರೆ ಮಿಕ್ಕಿದ್ದಾವೆ. ಯಾರಿಗಾದ್ರೂ ಬೇಕಂದರೆ ಬೇಗ ಬುಕ್ ಮಾಡ್ಕೊಳ್ಳಿ, ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. 1600 ರೂಪಾಯಿ ಮಾತ್ರ.